ನೀವು ಇದೇ ಸ್ಟೈಲಲ್ಲಿ ಹಿಂಗೆ ಇದ್ರೆ ಫುಲ್ ಹ್ಯಾಂಡಲ್ ಸ್ಟಕ್ ಆಗ್ಬಿಡುತ್ತೆ. ಕರೆಕ್ಟಾಗಿ ಈ ಥರ ಕುತ್ಕೋಬೇಕು. ಮೊಣಕಾಲು ಯಾವುದೇ ಕಾರಣಕ್ಕೂ ಈ ಥರ ಬರಬಾರ್ದು ಮೇಡಮ್, ಯಾಕಂದ್ರೆ ನಾವೆಲ್ಲ ಕಾಲ್ ಮೇಲೆ ಇರೋದಲ್ವಾ. ನೋಡ್ರಿ ಎಷ್ಟು ಕೊಟ್ಟ ತಕ್ಷಣ ಮತ್ತೆ ಈ ಥರನೇ ನಿಂತ್ಕೋಬೇಕಾಗುತ್ತೆ, ಸರಿನಾ? ಕಾಲ್ ಮೇಲೆ ಇರೋದು. ನೀವು ಎಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂತೀರಾ ಅಂದ್ರೆ ಕರೆಕ್ಟಾಗಿ ನಿಮಗೆ ಬ್ರೇಕ್ ಬರುತ್ತೆ. ನೀವು ಎಷ್ಟು ಫ್ರೀ ಇರ್ತೀರ ಅಂದ್ರೆ ಬ್ರೇಕ್ ಇಟ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಬನ್ನಿ ಮೇಡಮ್, ನಿಮ್ಗೆ ಟಚ್ ಆಗ್ಬೇಕು, ಬಾಡಿ ಟಚ್ ಆಗ್ಬೇಕು, ಸರಿನಾ? ಇಲ್ಲಿ ನಮ್ದು ಇಷ್ಟೇ ಕೆಲಸ ಇರುತ್ತೆ, ಬ್ರೇಕ್ ಬಿಡೋದು ತಗೊಳ್ಳೋದು ಅಷ್ಟೇ ಇರುತ್ತೆ, ಬಾಡಿದು ಏನು ಕೆಲಸ ಇರಲ್ಲ. ಅಲ್ಲೂ ಅಷ್ಟೇ, ಮುಷ್ಟಿ ಇದೆಯಲ್ಲ, ಕೊಡೋದು ಡೌನ್ ಮಾಡೋದು ಅಷ್ಟೇ ಇರುತ್ತೆ. ಅದ್ರೊಳಗಡೆ ಫುಲ್ ಇನ್ವಾಲ್ವ್ ಆಗಿ, ಸರಿನಾ ಮೇಡಮ್? ಹಾಂ, ಎದ್ದು ಅದು ಈ ಬಾಡಿ ಕರೆಕ್ಟಾಗಿದ್ದಲ್ಲ ಅನ್ಸುತ್ತೆ. ಬಾಡಿ ಮಾತ್ರ ಮುಂದೆ ಎದ್ದು ಈ ಸೀಟ್ ಹಿಂದೆ ಇರ್ಬೇಕು ಮೇಡಮ್. ಎದ್ದು ಒಂದು ಸ್ವಲ್ಪ ಹಾಂ ಕೂತ್ಕೊಂಡ್ರೆ ಕಾಲು ಸ್ವಲ್ಪ ಆ ಥರ ಸ್ಟ್ರಾಂಗ್ ಆಗಿ ಎಲ್ಲ ಇರಬೇಕು. ಈಗ ಬಟನ್ ಆನ್ ಮಾಡ್ರಿ. ಮಾಡಿದ್ರೆ ಈಗ ಬೆರಳು ತೆಗಿಬೇಕು, ಅದ್ರ ಕೆಲಸ ಮುಗೀತು. ಈಗ ಎಕ್ಸೆಲ್ ಕೊಡ್ತಿದ್ದೀರಾ ಅಂತ ಗೊತ್ತಾಗುತ್ತೆ, ಮುಂದೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ, ಬಟ್ ಹಂಗೆ ಡೌನ್ ಮಾಡಿ, ಸರಿನಾ? ಸ್ವಲ್ಪ ಬ್ರೇಕ್ ಬಿಟ್ಟು ಕೊಡಿ ಮೇಡಮ್, ಕೊಡಿ ಕೊಡಿ ಅಂದ ತಕ್ಷಣ ಮೇಲಕ್ಕೆ ಬರ್ಬೇಕು ಕೈ ಮುಷ್ಟಿ, ಆ ಮುಷ್ಟಿ ಮೇಲಕ್ಕೆ ಬರಬೇಕು. ಹಂಗೆ ಡೌನ್ ಮಾಡಿ, ಡೌನ್ ಮಾಡಿ. ಆ ಭಯ ಕಡಿಮೆ ಆಗೋವರೆಗೂ ಅಷ್ಟನ್ನೇ ಮಾಡ್ರಿ, ಪಾಸ್ ಆಗೋದೇ ಬೇಡ, ನಿಮ್ಗೆ ಅದು ಪ್ರಾಕ್ಟೀಸ್ ಆಗಲಿ. ಕೊಡಿ ಕೊಡಿ, ಡೌನ್ ಮಾಡಿ, ಡೌನ್ ಮಾಡಿ ಮಾಡಿ. ಆ ಕಡೆ ಗಮನ ಇರಲಿ, ಹೋಗ್ತಿದೆ ಅಂತ ಎದ್ದೇಳಬಾರ್ದು, ನಡೀಬಾರ್ದು, ಬಾಡಿ ಫ್ರೀ ಮಾಡ್ಕೋಬಾರ್ದು, ಸರಿನಾ? ಮತ್ತೆ ಎಕ್ಸೆಟ್ರು ಕೊಡಿ, ಡೌನ್ ಮಾಡಿ, ಮತ್ತೆ ಡೌನ್ ಮಾಡಿ. ಆಮೇಲೆ ಮುಂದೆ ಪಾಸ್ ಆಗೋದು ನೋಡ್ಕೊಳ್ಳೋಣಂತೆ. ಡೌನ್ ಮಾಡೋದು ಪ್ರಾಕ್ಟೀಸ್ ಆಗಲಿ, ನಿಮ್ಗೆ ಮರ್ತೋಗುತ್ತಲ್ವಾ? ಮತ್ತೆ ಡೌನ್ ಮಾಡಿ, 10 50 ಜೊತೆ ಅದೇ ಆಗಲಿ. ಮತ್ತೆ ಮತ್ತೆ ಡೌನ್ ಮಾಡಿ, ಮತ್ತೆ ಬ್ರೇಕ್ ಫ್ರೀ ಬಿಡಬೇಕು, ಎದ್ದು ಕೂತ್ಕೊಳ್ಳಿ. ಬಾಡಿ ಬೈಕೆ ಜರುಗ್ತಾ ಇರುತ್ತೆ, ಲೈಟಾಗಿ ಫ್ರೀ ಬಿಡ್ಬೇಕು ಬ್ರೇಕ್ನ. ಕೊಡಿ ಮೇಡಮ್, ಡೌನ್ ಮಾಡಿ, ಡೌನ್ ಮಾಡಿ, ಡೌನ್ ಮಾಡಿ. ಮುಂದೆ ಪಾಸ್ ಆಗೋದು ಆಮೇಲೆ ನೋಡ್ಕೊಳ್ಳುವ, ಡೌನ್ ಮಾಡೋದು ನಮಗೆ ಬೇಕಲ್ವಾ? ಡೌನ್ ಮಾಡಿ ಅಂದ ಮುಷ್ಟಿ ಡೌನ್ ಮಾಡ್ರಿ, ಜೊತೆ ಬ್ರೇಕ್ ತಗೊಳ್ರಿ. ಮತ್ತೆ ಕೊಡಿ ಮೇಡಮ್, ಎಕ್ಸೈಟ್ ಕೊಡಿ, ಡೌನ್ ಮಾಡಿ, ಡೌನ್ ಮಾಡಿ, ಮುಷ್ಟಿ ಡೌನ್ ಮಾಡಿ. ಕನ್ಫ್ಯೂಸ್ ಆಗಬಾರ್ದು, ಡೌನ್ ಎತ್ತು ಬಿಡಬೇಕು ಕೈನ, ಸರಿನಾ? ಅಲ್ಲ, ಹಿಂಗೆ ಎತ್ತು ಬಿಡಬೇಕು. ಮತ್ತೆ ಬ್ರೇಕ್, ಮತ್ತೆ ಕೊಡಿ, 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 ಕೊಡಿ ಮೇಡಮ್. ಕೊಟ್ರಲ್ವಾ? ಈಗ ಇಲ್ಲಿ ಬ್ರೇಕ್ ಹಿಡ್ಕೊಂಡಿಲ್ಲ, ಹಿಡ್ಕೋಬೇಕು ಸ್ಟಾಪ್ ಮಾಡುವಾಗ. ಮತ್ತೆ ಬ್ರೇಕ್ ಬಿಟ್ಟು ಮತ್ತೆ ಎಕ್ಸೈಟ್ ಕೊಡಬೇಕು. ಮತ್ತೆ ಡೌನ್ ಮಾಡಿ, ಡೌನ್ ಮಾಡಿ, ಕೈ ಬಿಡಬೇಡಿ, ಡೌನ್ ಮಾಡಿ ಬ್ರೇಕ್ ಇಟ್ಕೊಳ್ರಿ. ನಾನು ನಿಮ್ಮನ್ನು ಮುಂದಕ್ಕೆ ಪಾಸ್ ಆಗ್ಲಿಕ್ಕೆ ಕೊಡಲ್ಲ, ನಾನು ಬ್ರೇಕಲ್ಲಿ ಇರ್ತೀನಿ. ಸರಿ, ಮತ್ತೆ ಡೌನ್ ಮಾಡಿ, ನಡಗ್ಬೇಡ್ರಿ, ಎದ್ದು ಕೂತ್ಕೊಳ್ರಿ, ನಡಗ್ತಿದ್ದೆ, ಎದ್ದು ಕೂತ್ಕೊಳ್ಳಿ, ಕೊಡಿ.
ಡೌನ್ ಮಾಡಿ, ಕೈ ಡೌನ್ ಮಾಡಿ ಅಪ್ಪ, ಅಷ್ಟೇ, ಸರಿನಾ? ಮತ್ತೆ ಡೌನ್ ಮಾಡಿ, ಹಾಂ, ಮತ್ತೆ ಬ್ರೇಕ್, ಮತ್ತೆ ಎಕ್ಸ್ಲೇಟ್ರ್ ಕೊಡ್ರಿ, ಮತ್ತೆ ಡೌನ್, ಅಷ್ಟೇ. ಇಟ್ಕೊಳ್ಳಿ, ಬ್ರೇಕ್ ಇಟ್ಕೊಳ್ಳಿ. ಹಾಂ, ಅವರು ಮೇಡಮ್ ಬಂದ್ರಲ್ಲ, ಅವ್ರ ಮನೆಯವರು 3 ಸತಿ ಹಂಸಿಂದ ಬೀಳಿಸಿದಾರಂತೆ. ಬಾಡಿ ಫುಲ್ಲು ಜರ್ಕೊಂಡ್ಬಿಟ್ಟಿದಾವಂತೆ ಬೌನ್ಸ್ ಎಲ್ಲ.
ಪಾಪ ನನ್ನ ಫ್ರೆಂಡು ಎಲ್ಲರೂ ಬಿದ್ದು ಬಿದ್ದು ಕಲ್ತಿರೋದು.
ಬಂದಿದ್ದಾರೆ ಗಾಡಿ ಕಲಿಯೋಕ್ಕೆ, ಓಡಿಸಿದ್ರು ಚೆನ್ನಾಗಿ 2-3 ದಿನದಲ್ಲೇ ಓಡಿಸಿ. ಅದೇ ನಾನು ಏನು ಹೇಳ್ತೀನಿ ಅಂತ ನೀಟಾಗಿ ಅಬ್ಸರ್ವ್ ಮಾಡಬೇಕು, ತಿಳ್ಕೊಬೇಕು. ಆ ಕಡೆ ಯಾರೋ ಬಂದರು ಅಂತ ಆ ಕಡೆ ಹೋಗ್ಬಾರ್ದು, ಯಾವುದೋ ಬೈಕು ಬಂತಂತ ಆ ಕಡೆ ಹೋಗ್ಬಾರ್ದು. ಇದ್ರಲ್ಲಿ ನಾನು ಏನು ಹೇಳ್ತೀನಿ ಅಷ್ಟು ನೀಟಾಗಿ ತೊಗೊಂಡ್ರೆ ನನಗೆ ಗೊತ್ತಿರುತ್ತೆ ನಿಮ್ಮನ್ನು ಯಾರ ಕಡೆನೂ ಬಿಡಬಾರ್ದು ಅಂತ, ಸರಿನಾ? ನನ್ನ ಕಡೆ ಗಮನ ನಿಮ್ದಿದ್ರೆ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ನಾನು ಅಬ್ಸರ್ವ್ ಮಾಡ್ತೀನಿ, ಸರಿನಾ? ಮತ್ತೆ ಕೂತ್ಕೊಳ್ರಿ. ಇದು ಗೊತ್ತಾಯ್ತು ಅಂದರೆ ನಾನು ಹಿಂದೆ ಕೂತ್ಕೊಂಡ್ರು ಕೂಡ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿನ ಯಾವ ಥರ ರೆಸ್ಪಾನ್ಸ್ ಮಾಡಬೇಕು ಹಿಂದೆ ಕೂತಿರೋರ್ಗೆ ಅಂತ. ಈಗ ನಾನು ಹಿಂದೆ ನೀವು ಕೂತ್ಕೊಳ್ರಿ ಅಂದ್ರಿ, ನಾನು ಕೂತ್ಕೊಂತೀನಿ, ಸಡನ್ನಾಗಿ ಬೈಕ್ ಹಿಂಗೆ ಮಾಡಿಬಿಡ್ತೀರ, ಗಾಡಿ ಮುಂದೆ ಪಾಸ್ ಆಗಲ್ಲ, ಏಕ್ದಮ್ ಬ್ರೇಕ್ ಹೊಡೆದು ಬೀಳೋ ಚಾನ್ಸ್ಗಳು ಭಾಳ ಇರ್ತವೆ. ನಮ್ಮ ಸೇಫ್ಟಿಗೆ ನಾವು ಬ್ರೇಕ್ ಹಿಡ್ಕೊಂತೀವಿ, ಇಲ್ಲ ಅನ್ನಲ್ಲ, ನೀವು ತಿಳ್ಕೊಳೋದು ಹೆಂಗೆ ಅಲ್ವಾ? ಕೂತ್ಕೊಳ್ರಿ. ಈಗ ನಿಮಗೆ ಎಷ್ಟೋ ಭಯ ಕಡಿಮೆ ಆಗ್ತಾ ಐತೆ, ಸರಿ? ಅಲ್ಲ, ಬ್ರೇಕ್ ಹಿಡ್ಕೋಬೇಕು ಮೊದಲು, ಅಲ್ಲ ಸ್ಟ್ಯಾಂಡ್ ಮೇಲೆ ಬಿಡಬೇಕು ಗಾಡಿ, ಬಿಡಿ, ಬಿಟ್ರೆ ಮೊದಲು ಕೂತ್ಕೊಳ್ಳಿ. ಇದನ್ನ ಮೇನ್ ಕಲೀರಿ, ಬೇಸಿಕ್ನ. ಬ್ರೇಕ್ ಹಿಡ್ಕೋಬೇಕು ಈಗ ಮೊದಲು ಬ್ರೇಕ್ ಹಿಡ್ಕೋಬೇಕು. ಎದ್ದು ಕರೆಕ್ಟಾಗಿ ಕೂತ್ರ ಮೇಡಮ್? ಕೂತ್ಕೊಳ್ರಿ ಎದ್ದು, ಸ್ಟ್ಯಾಂಡ್ ಹೋದಿರಿ ಮೇಡಮ್.
ಕೂತಿದ್ದೀನಿ.
ನನಗೆ ಅನ್ಸುತ್ತೆ ನೀವು ಮುಂದೆ ಇದ್ದೀರಾ ಅಂತ ಅನ್ಸುತ್ತೆ. ಬಾಡಿ ಜಾಸ್ತಿ ಮುಂದೆ ಇದ್ರೆ ರೆಸ್ಪಾನ್ಸ್ ಮಾಡಲ್ಲ, ನೀಟಾಗಿ ಹಿಂದೆ ಇದ್ರೆ ಹ್ಯಾಂಡಲ್ ರೆಸ್ಪಾನ್ಸ್ ಮಾಡುತ್ತೆ, ಇಲ್ಲಾಂದ್ರೆ ಹ್ಯಾಂಡಲ್ಗೆ ಪ್ರೆಷರ್ ಬೀಳುತ್ತೆ. ಈಗ ಸ್ಟಾರ್ಟ್ ಮಾಡ್ರಿ ಮೇಡಮ್, ಬಟನ್ ಹತ್ತಿ ಮಾಡಿ, ನೀವೇ ಸ್ಟಾರ್ಟ್ ಮಾಡ್ರಿ. ರೇಸ್ ಮಾಡಿ, ಬ್ರೇಕ್ ಹಿಡ್ಕೊಂಡ್ರ ಸ್ವಲ್ಪ ಹಿಂಗೆ ರೇಸ್ ಮಾಡಬೇಕು. ಮಾಡಿ ಮಾಡಿ, ಬಂತು ನೋಡ್ರಿ, ಸೂಪರ್. ಲೈಟಾಗಿ ಬ್ರೇಕ್ ಫ್ರೀ ಬಿಟ್ಟು ಲೈಟಾಗಿ ಕೊಡಿ, ಮತ್ತೆ ಡೌನ್ ಮಾಡಿ ಅಷ್ಟೇ. ಹಾಂ, ಹೆದರ್ಕೋಬೇಡಿ, ಕೊಡಿ, ಡೌನ್ ಮಾಡಿ, ಡೌನ್ ಮಾಡಿ ಅಷ್ಟೇ. ಮತ್ತೆ ಕೂತ್ಕೊಳ್ರಿ, ಬಾಡಿ ಸ್ಟ್ರೈಟ್ ಮಾಡ್ಕೊಳ್ರಿ, ಸರಿನಾ? ಎರಡು ಶೋಲ್ಡ್ರು ಎರಡು ಇದು ಮಾಡ್ಕೊಳ್ರಿ. ಮಾಡ್ಕೊಂಡು ಬ್ರೇಕ್ ಹಿಡ್ಕೋಬೇಕು ಗಾಡಿ ಬೇಕಾದ್ರೆ.
ಇಲ್ಲ ಮಾಡಿ.
ಹಾಂ, ಕೊಡಿ ಮೇಡಮ್. ಮತ್ತೆ ತೆಗೀರಿ, ಬೆರಳು ತೆಗೀರಿ. ಹಾಂ, ಕೊಡಿ ಕೊಡಿ, ಏನು ಹೆದರ್ಕೋಬೇಡಿ, ಹೋಗ್ಲಿ ಗಾಡಿ. ಮತ್ತೆ ಡೌನ್, ಸೂಪರ್. ಮತ್ತೆ ಎಕ್ಸ್ಲೇಟ್, ಮತ್ತೆ ಡೌನ್, ಡೌನ್ ಮಾಡಿ. ಇಲ್ಲಿ ಬ್ರೇಕ್ ನಾನು ಮಾಡೋದು ನಿಮ್ಗೆ ಸ್ಪರ್ಶ ಗೊತ್ತಾಗುತ್ತೆ, ಅದು ನೀವೇ ಮಾಡಬೇಕು. ಇಲ್ಲಿ ಲೈಟಾಗಿ ಬ್ರೇಕ್ ಫ್ರೀ ಬಿಡಬೇಕು, ಎಕ್ಸಲೇಟರ್ ಕೊಡುವಾಗ ಫ್ರೀ ಬಿಡಬೇಕು, ಸರಿನಾ? ಅಲ್ಲಿ ಡೌನ್ ಮಾಡುವಾಗ ಬ್ರೇಕ್ ತಗೋಬೇಕು, ಗಾಡಿ ಸ್ಟಾಪ್ ಆಗಬೇಕಲ್ಲ, ಸ್ಲೋ ಮಾಡಿದ ತಕ್ಷಣ ಸ್ಟಾಪ್ ಆಗಲ್ಲ, ಸರಿನಾ? ಮತ್ತೆ ಬ್ರೇಕ್ ಕೊಡಿ, ಎಕ್ಸಲೇಟರ್ ಕೊಡಿ, ಕೊಡಿ ಕೊಡಿ, ಡೌನ್ ಮಾಡಿ. ಹಾಂ, ಮತ್ತೆ ಬ್ರೇಕ್, ಮತ್ತೆ ಎಕ್ಸಲೇಟರ್ ಕೊಡಿ, ಕೊಡಿ, 2 ಅಡಿ ಹೋಗ್ಲಿ, ಇವಾಗ ಹೋಗ್ಲಿ ಹೋಗ್ಲಿ, ಡೌನ್ ಮಾಡಿ, ಡೌನ್ ಮಾಡಿ, ಬ್ರೇಕ್ ಹಾಕಿ, ಡೌನ್.
ಬ್ರೇಕ್ ಹಾಕಿ, ಕಾಲಲ್ಲಿ ಎದ್ದಾಳ್ಬಾರ್ದು, ಬ್ರೇಕ್ ಹಾಕಿದ್ರೆ ಸ್ಟಾಪ್ ಆಗುತ್ತೆ. ಅದಿನ್ನೂ ಗೊತ್ತಿಲ್ವಲ್ಲ, ಮತ್ತೆ ಎತ್ತು ಕೂತ್ಕೋಬೇಕು, ಜರ್ಕೊಂತ ಬಾಡಿ. ನಾನು ಹೇಳಿದ್ನಲ್ಲ, ಬ್ರೇಕ್ ಇಟ್ಕೊಳ್ರಿ, ಗಾಡಿ ಶೇಕ್ ಆಗಲ್ಲ. ಇಷ್ಟು ಪ್ರೆಷರ್ ನಾನು ಹೇಳಿಲ್ವಾ, ಬ್ರೇಕ್ ಎಷ್ಟು ಹಿಡ್ಕೊಂಡು ಎಕ್ಸೈಟ್ ಕೊಟ್ಟರು ಹೋಗಲ್ಲ, ಆ ಪ್ರೆಷರಲ್ಲಿ ಬ್ರೇಕ್ ಇರಬೇಕು. ಹಾಂ, ಮತ್ತೆ ಕೊಡಿ, ಸ್ಟ್ರೈಟ್ ಮಾಡಿ ಮೇಡಮ್ ಬಾಡಿ. ಹಿಂಗೆ ಮುಂದೆ ಬರಬೇಕು, ನಾನು ಹೇಳಿದ್ನಲ್ಲ, ಮುಂದೆ ಬರಬೇಕು, ಹಿಂಗೆ ಮುಂದೆ ಬರಬೇಕು. ಮತ್ತೆ ಶೋಲ್ಡರ್ ಇಡಿ. ಹಾಂ, ಕೊಡಿ ಮೇಡಮ್, ಎಕ್ಸೈಟ್ ಡೌನ್ ಮಾಡಿ. ಕಾಲಲ್ಲಿ ಎದ್ದಾಳ್ಬಾರ್ದು, ಕಾಲಲ್ಲಿ ಬ್ರೇಕ್ ಹಾಕ್ತೀರಾ ನೀವೆಲ್ಲ, ಕೈಯಲ್ಲಿ ಬ್ರೇಕ್ ಹಾಕಬೇಕು. ಇದನ್ನ ಹೇಳ್ತೀನಿ, ಇದು ನನಗೆ ಬೇಕಾಗಿತ್ತು ಮೈನು, ಇದು ಒಂದ್ಸತಿ ಬಂತು, ಅದನ್ನ ಹೇಳ್ತೀನಿ. ಕೊಡ್ರಿ ಕೊಡ್ರಿ, ಡೌನ್ ಮಾಡಿ. ಹಾಂ, ಮತ್ತೆ ಡೌನ್ ಮಾಡಿ. ಸ್ಟ್ಯಾಂಡ್ ಹಾಕ್ರಿ, ನಡೆಯುತ್ತೆ. ಒಂದು ಸೆಕೆಂಡ್ ಸುಧಾರಿಸ್ಕೊಳ್ರಿ. ಮಾಡಿ ಎಕ್ಸೆಲ್ ಕೊಡ್ತಾ ಇದೀಯಾ, ನನಗೆ ಬರ್ತೀಯಾ ಎಟ್ಟಕ್ಕೆ? ಬೇಡ ಬೇಡ.
ಹಾಡು ಕೋಗಿಲೆಗೊಂದು ಕೂಗು ಕಾಗೆಯ ಗೂಡು, ನನ್ಗೆ ಯಾವ ಗೂಡು ಇಲ್ಲ ಪ್ರೀತಿಯ ಸಾಕೋಕೆ.